ಹಾಯ್ ಹಲೋ ಸ್ನೇಹಿತರೆ, welcome back to OnPassive ecosystem ಮಾಹಿತಿಗೆ ಸ್ವಾಗತ. ನಿನ್ನೆ ನಡೆದ ONPASSIVE 360 webinar meeting ನಲ್ಲಿ ಏನೆಲ್ಲ ಅಪ್ಡೇಟ್ಸ್ ಇತ್ತು, ಏನೆಲ್ಲ ಹೊಸತನ ಇತ್ತು, ಯಾರೆಲ್ಲ ಭಾಗಿಯಾಗಿದ್ರು, ಏನೆಲ್ಲ ಹೇಳಿದ್ರು ಅಂತ ಫಟಾಫಟ್ ಆಗಿ ನೋಡ್ಕೊಂಡ್ ಬಂದ್ಬಿಡೋಣ. ಸ್ನೇಹಿತರೆ, ಸದ್ಯದ ಮಟ್ಟಿಗೆ ONPASSIVE ಅಂದ್ರೆ ಫೌಂಡರ್ಸ್ ಗಳಿಗೆ ಮಾತ್ರ ಅಲ್ಲದೆ ದೇಶ ವಿದೇಶಗಳಲ್ಲಿನ ಪ್ರತಿ ಜನರಿಗೆ, ಕಂಪನಿಗಳಿಗೆ, ವ್ಯಾಪಾರ ವಹಿವಾಟುಗಳಿಗೆ, ಶಿಕ್ಷಣ ಸಂಸ್ಥೆಗಳಿಗೆ ಬಹುಮುಖ್ಯವಾಗಿ ಬೇಕಾಗಿರುವ ಕಂಪನಿ ಇದಾಗಿದೆ. ಆದ್ರೆ ಕೆಲವು ಸಮಸ್ಯೆಗಳಿಂದಾಗಿ ಅಥವಾ ಪ್ರಾಡಕ್ಟ್ಗಳ ಅಪ್ಡೇಟ್ಗಳಿಗಾಗಿ ಇತ್ತೀಚೆಗೆ OS login ಆಗೋದು ಬಂದಾಗಿದ್ದು ತಮ್ಗೆಲ್ಲ ಗೊತ್ತಿದೆ. ಬಂದಾಗಿರೋದಕ್ಕೆ ಸಮಸ್ಯೆನೇ ಕಾರಣ ಅಂತ ಕೂಡ ಆಗಿರಲ್ಲ, ಮುಂದೇನೋ ಬಹುದೊಡ್ಡ ಸಂತಸದ ಉಡುಗೊರೆ ಕೂಡ ಆಗಿರಬಹುದು. ಹಾಗಾಗಿ ಅದರ ಚರ್ಚೆ ಅನುಸಾರವಾಗಿಯೇ ನಿನ್ನೆ ಒಂದು 360 ವೆಬಿನಾರ್ ಮೀಟಿಂಗ್ ಆಗಿದೆ. ಹಾಗಾದ್ರೆ ಯಾರೆಲ್ಲ ಭಾಗಿಯಾಗಿದ್ರು, ಏನೆಲ್ಲ ಹೇಳಿದ್ರು ಅಂತ ನೋಡ್ತಾ ಹೋಗೋಣ. ಪ್ರಮುಖವಾಗಿ ನಿನ್ನೆ ಮೀಟಿಂಗ್ ನಲ್ಲಿ ಮಾರ್ಟಿ ಅವರು ಭಾಗಿಯಾಗಿದ್ರು. ಹಾಗೆ ರೆಡ್ ಕ್ರಿಶ್ಚಿಯನ್ಸನ್, ಮೈಕಲ್ ವಿಲಿಯಮ್ಸನ್, ನೀರಜ್ ದಳ್ವಾಯಿ, ಮುಖ್ಯವಾಗಿ ಆಶ್ ಸರ್ ಕೂಡ ಜಾಯಿನ್ ಆಗಿದ್ರು. ಮೊದಲಿಗೆ ಮಾರ್ಟಿ ಅವರು 6 ವರ್ಷದಿಂದ ಈ ಕಂಪನಿಯಲ್ಲಿ ಇದ್ದೀನಿ, ಹಾಗೆಯೇ ಆಶ್ ಸರ್ ಕೂಡ ಇದ್ದಾರೆ, ಅವರು ಎಲ್ಲೂ ಕೂಡ ಹೋಗಿಲ್ಲ, ಪ್ರತಿ ಹಂತದಲ್ಲೂ ಕೂಡ ಅವರು ಕಂಟ್ರೋಲ್ಗೆ ತೆಗೆದುಕೊಂಡಿದ್ದಾರೆ. ಬೇರೆ ಯಾರೇ ಏನೇ ಹೇಳಿದ್ರು ಕೂಡ ನಾವು ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳುವ ಅವಶ್ಯಕತೆ ಇಲ್ಲ ಅಂತ ಕೂಡ ಹೇಳಿದ್ದಾರೆ. ಹಾಗಾಗಿ ಗುರುಸ್ವಿಂದ ವಿಲ್ಸನ್ ಸರ್ ಬಂದು ಒಳ್ಳೆಯ ಪಾಸಿಟಿವ್ ಮಾತು ಹೇಳಿದ್ರು ಅಂದ್ರೆ ತಪ್ಪಾಗಿರಲ್ಲ. ನಾನು ಜಾಯಿನ್ ಆದಾಗ ವೆಬ್ಸೈಟ್ ಕೂಡ ಇರ್ಲಿಲ್ಲ, but company vision and mission ನೋಡಿ ಈ ಕಂಪನಿಯೊಂದಿಗೆ ಜಾಯಿನ್ ಆಗಿರೋದು. ಅವರ ಮಿಷನ್ ತುಂಬಾ ಬಲಿಷ್ಠ ಇದೆ. ಸದ್ಯಕ್ಕೆ ವೆಬ್ಸೈಟ್ ಡೌನ್ ಆದ ಮಾತ್ರಕ್ಕೆ ಎಲ್ಲಾನು ನಿಂತೋಯ್ತು ಅನ್ನೋದು ತಪ್ಪಾಗುತ್ತೆ. ಕಾಲ ಕಾಲಕ್ಕೆ ಅದರಲ್ಲಿ ಎಲ್ಲ ಬದಲಾವಣೆಗಳು ಕೂಡ ಆಗ್ತಾ ಬರುತ್ತೆ. ಎಲ್ಲ ಎಲ್ಲರ ಒಳ್ಳೆಯದಕ್ಕೆ ಎನ್ನುವುದು ಮಾತ್ರ ಕೂಡ ಹೇಳ್ತಾ ಇದ್ರು. ಇನ್ನು ರೆಡ್ ಅವರು ಕೂಡ ಆಶ್ ಸರ್ ಅವರ ಬಗ್ಗೆ ಮಾತಾಡಿದ್ರು. ಜೊತೆಗೆ ವೆಬ್ಸೈಟ್ ಡೌನ್ ಆಗಿದೆ, ಆದ್ರೆ ಇದೆಲ್ಲ ಬಹುಬೇಗನೆ ಸರಿ ಹೋಗುತ್ತೆ, ಮತ್ತೆ ಬ್ರೈಟ್ ಆಗ್ತೀವಿ ಅನ್ನೋ ಭರವಸೆ ಕೂಡ ಮಾತನ್ನ ಆಡಿದ್ರು. ಅದೇ ರೀತಿ ಮೈಕಲ್ ವಿಲ್ಸನ್ ಅವರು ತಮ್ಮ ವೃತ್ತಿ ಜೀವನದ ನೆನಪುಗಳನ್ನ ಹಂಚಿಕೊಂಡ್ರು. ಜಾಯಿನ್ ಆಗೋಕ್ಕೂ ಮುಂಚೆ ಅವರು ಕೂಡ ಒಂದು ಆನ್ಲೈನ್ ಕಂಪ್ನಿನ ಸರ್ಚ್ ಮಾಡ್ತಾ ಇದ್ರಂತೆ. ಆ ಸಮಯದಲ್ಲಿ ಲೈಫ್ ಚೇಂಜಿಂಗ್ ಆಗಿ ಸಿಕ್ಕಿದೆ ಈ ಕಂಪ್ನಿ ಅಂತ ತುಂಬಾ ಖುಷಿಯಿಂದ ಹೇಳ್ಕೊಂಡ್ರು. ಕಂಪನಿ ಸದ್ಯಕ್ಕೆ ಕರಪ್ಷನ್ ನಲ್ಲಿ ಇದೆ. ಟ್ರಾಫಿಕ್ ಬಂದ ಮೇಲೆ ನೀವು ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ, ಅಷ್ಟು ಅಷ್ಟು ರಿಯಲ್ ಕಂಪ್ನಿ ಇದೆ ಅಂತ ಕೂಡ ಹೇಳ್ತಾ ಇದ್ರು. ಎಲ್ರು ದುಡ್ಡಿನ ಸಮಸ್ಯೆಯಲ್ಲೇ ಇದ್ದೀವಿ, ಎಲ್ಲರೂ ಎಲ್ಲದರಿಂದ ಮುಕ್ತರಾಗ್ತೀವಿ ಅಂತ ಪಾಸಿಟಿವ್ ಆಗಿ ಹೇಳ್ತಾ ಇದ್ರು. ಇದಾದ ಬಳಿಕ ಕಂಪನಿಯ ಮುಖ್ಯ ವ್ಯಕ್ತಿ ಆಶ್ ಮುಫೇರಾ ಸರ್ ಅವರು ಮಾತಾಡ್ತಾರೆ. ಎಲ್ಲರೂ ಇಷ್ಟೊತ್ತು ಸಪೋರ್ಟ್ ಆಗಿ ಇದ್ದೀರಿ, ಹುಮ್ಮಸ್ಸು ತುಂಬಿದ್ದೀರಿ, ಅಭಿನಂದನೆ ಹೇಳ್ತಾರೆ. ನಂತರ ಎಲ್ಲರೂ ಭಯ ಪಡಬೇಕಾದ ಅವಶ್ಯಕತೆ ಇಲ್ಲ, ನಾನೆಲ್ಲೂ ಹೋಗಲ್ಲ, ನಮ್ ಗುರಿ ಏನಿದೆ, ನಮ್ ಗುರಿನ ಮುಟ್ಟೋಕೆ ಅದನ್ನ ಸಕ್ಸಸ್ ಮಾಡೋಕೆ ಕೆಲಸ ಮಾಡ್ತಾ ಇದೀವಿ. ನನ್ನ ತಲೆಯಲ್ಲಿ ಏನಿದೆ ಮಾರ್ಕೆಟ್, ಅದು ಪ್ರತಿಯೊಂದು ನನ್ನ ಕೈ ಹಿಡಿತದಲ್ಲಿದೆ. ಮುಖ್ಯವಾಗಿ ಕೆಲಸದಲ್ಲಿ ಹೆಚ್ಚು ಕಡಿಮೆ ತಡವಾದ್ರೂ ಏನೇ ಸಮಸ್ಯೆ ಬಂದ್ರು ನಮ್ ಗುರಿ ಒಂದೇ ಅಂತ ಹೇಳಿದ್ರು.
ಏನೋ ಹ್ಯುಮಿನಿಟಿ ಸೊಲ್ಯೂಷನ್ ಬಗ್ಗೆ ಹೇಳ್ತಾ ಇದ್ರು. ಇದು ಬೇರೆ ಯಾವುದೇ ಕಂಪನಿಯಲ್ಲೂ ಕೂಡ ಮಾಡಿಲ್ಲ, ಆ ಸೊಲ್ಯೂಷನ್ ನ ತರ್ತಾ ಇದ್ದೀವಿ. ಹಾಗೆ ಆಶ್ ಸರ್ ಒಂದು ಬಿಗ್ ಸ್ಟೇಟ್ಮೆಂಟ್ ಕೂಡ ಮಾಡಿದ್ರು. ಅದೇನಂದ್ರೆ, ಈ ಕಂಪನಿಯನ್ನ ದೇವರೇ ನಿಲ್ಲಿಸಬಹುದು, ದೇವರನ್ನ ಹೊರತುಪಡಿಸಿ ಬೇರೆ ಯಾರ ಕೈಯಿಂದಾನೂ ಇದನ್ನ ನಿಲ್ಸೋಕೆ ಸಾಧ್ಯನೇ ಇಲ್ಲ ಅನ್ನೋ ದೊಡ್ಡ ಆಶಾಭಾವನೆ ಮತ್ತು ಧೈರ್ಯ ತುಂಬುವಂತ ಮಾತುಗಳನ್ನ ಹೇಳಿದ್ರು. ಎಲ್ಲ ಫೌಂಡರ್ಸ್ ಗಳಿಗೆ ಸದ್ಯ ಏನು ಮುಖ್ಯ ಇದೆ ಅನ್ನೋದನ್ನು ಕೂಡ ನಾನು ಮಾಡೇ ಮಾಡ್ತೀನಿ. ನಿಮ್ಮೆಲ್ಲರ ಸಪೋರ್ಟ್ ಮತ್ತು ನಂಬಿಕೆ ಹೀಗೆ ಇಡಿ, ನಮ್ಮ ಟೀಮ್ ಇದೆ ಅಂತ ಪಾಸಿಟಿವ್ ಮಾತುಗಳನ್ನ ಹೇಳಿ ಈ ಒಂದು ಮೀಟಿಂಗ್ ಅನ್ನ ಮುಗಿಸ್ತಾರೆ. ಒಟ್ಟಾರೆಯಾಗಿ ಎಲ್ಲವೂ ಪಾಸಿಟಿವ್ ಮಾತುಗಳನ್ನ ಹೇಳಿದ್ರು. ಕೆಲವು ಮುಖ್ಯ ಪಾಯಿಂಟ್ಸ್ ಗಳನ್ನು ಕೂಡ ಹೇಳಿದ್ರು. ಧೈರ್ಯ, ಆತ್ಮಸ್ಥೈರ್ಯವನ್ನ ತುಂಬಿದ್ರು. ಕಂಪನಿ ಬಂದಾಗುತ್ತೆ, ಫೇಕ್ ಇದೆ ಅನ್ನೋರಿಗೆ ಖಡಕ್ ವಾರ್ನಿಂಗ್ ರೀತಿ ಹೇಳಿದ್ದಾರೆ. ಸೊ ಇದಿಷ್ಟು ಈ 360 ವೆಬಿನಾರ್ ಮೀಟಿಂಗ್ ನ ವಿಮರ್ಶೆಯಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂಡ್ ನಿಮ್ಮ ಫೌಂಡರ್ಸ್ ಗಳಿಗೂ ಈ ವಿಡಿಯೋನ, ಈ ಮಾಹಿತಿಯನ್ನ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋ ಬರೋವರೆಗೂ ಎಲ್ಲರಿಗೂ ಧನ್ಯವಾದ.